Hello friends, good afternoon. ಈಗ ಮಧ್ಯಾಹ್ನದ ಊಟಕ್ಕೆ ನಾನು ಸಾಲಡ್ ತೋರಿಸ್ತಾ ಇದ್ದೀನಿ. ಏನು ಸಾಲಡು? ಚೇಪೆ ಹಣ್ಣಿನ ಸಾಲಡ್. ಈ ಥರ ದಪ್ಪ ದಪ್ಪ ಬರುತ್ತೆ ನೋಡಿ ಚೇಪೆಕಾಯಿ. ಇತ್ಲಾಗ ಹಣ್ಣು ಅಲ್ಲ ಕಾಯಿನೂ ಅಲ್ಲ, ಆ ಥರ ಇರಬೇಕು. ಈ ಥರ ಇರಬೇಕು ನೋಡಿ, ವೈಟ್ ಈ ಥರದ್ದು ತೊಗೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಇನ್ನೂ ಸ್ವಲ್ಪ ಲೆಮನ್ ಕಲರ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೇನು ಮಾಡಬೇಕು ಅಂದರೆ ಬೀಜ ಎಲ್ಲ ತೆಗೆದ್ಬಿಟ್ಟು ಈ ಥರ ಹೋಳಾಗಿ ಮಾಡ್ಕೋಬೇಕು. ಬೀಜ ಎಲ್ಲ ತೆಗೆದುಬಿಡ್ಬೇಕು, ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಹಲ್ಲಿಗೆಲ್ಲ ಸಿಕ್ಕೊಳ್ಳುತ್ತೆ. ಹಿಂಗಾಗ್ಬಿಟ್ಟು ನಾನು ಬೀಜ ಎಲ್ಲ ತೆಗೆದ್ಬಿಟ್ಟು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಾಲಡ್ ಹೆಂಗೆ ಮಾಡ್ಕೊಳ್ಳೋದು ಅಂದರೆ, ಸಾಲಡ್ಗೆ ಏನೇನು ಬೇಕಾಗಿರೋದಂದರೆ ಚೇಪೆ ಹಣ್ಣು, ಕಾಯಿ ತುರಿ, ದಾಳಿಂಬೆ ಬೀಜ, ಗ್ರೇಟೆಡ್ ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಉಪ್ಪು, ಇಂಗು, ಸಾಸಿವೆ, ಒಗ್ಗರಣೆಗೆ ಒಂದು ಟೀ ಸ್ಪೂನು ಎಣ್ಣೆ, ಆಮೇಲೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಮೇಲೆ ಹಾಕೊಳ್ಳೋಕ್ಕೆ ಇಷ್ಟು ಬೇಕಾಗಿರೋದು. ಯಾವ ಥರ ಮಾಡೋದು ಅಂದರೆ ಇದನ್ನೆಲ್ಲ ಸೈಡಿಗೆ ಸರ್ಸ್ಕೊಂಬಿಡೋಣ. ಸರ್ಸ್ಕೊಂಬಿಟ್ಟು ಒಂದು ಬೌಲ್ ತೊಗೊಳ್ಳೋಣ. ಆಮೇಲೆ ಏನು ಮಾಡಬೇಕು ಅಂದರೆ, ಈ ಚಿಕ್ಕದಾಗಿ ಮೆಣಸಿಕಾಯಿನ ಈ ಥರದ್ದು ಒಂದು ಹಸಿ ಮೆಣಸಿಕಾಯಿನ ತುಂಬ ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೋಬೇಕು. ಈ ಥರ ಈ ಥರ ಚಿಕ್ಕದಾಗಿ, ಹಾಗೆ ಒಗ್ಗರಣೆಗೆ ಬೇಡ, ಹೀಗೆ ಸುಮ್ಮನೆ ಹೆಚ್ಕೊಂಡು ಹಾಕ್ಕೋಬೇಕು. ಇದಕ್ಕೆ ಈ ಚೇಪೆ ಕಾಯಿನ ಹೆಚ್ಚಿಟ್ಟಿರೋದು ಅಷ್ಟು ಈ ಥರ ಹಾಕ್ಕೋಬೇಕು. ಆಮೇಲೆ ದಾಳಿಂಬೆ ಬೀಜ ಇದನ್ನು ಹಾಕ್ಕೋಬೇಕು. ಬೇಕಿದ್ದರೆ ಸ್ವೀಟ್ ಕಾರ್ನು ಉಪಯೋಗಿಸ್ಬೋದು, ಇದಕ್ಕೆ ಸ್ವೀಟ್ ಕಾರ್ನು ಉಪಯೋಗಿಸ್ಬೋದು. ನಾನು ಸ್ವೀಟ್ ಕಾರ್ನ್ ಇಲ್ಲ, ಆದ್ದರಿಂದ ಹಾಕಿಲ್ಲ ಸ್ವೀಟ್ ಕಾರ್ನು. ಆಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೋಬೇಕು, ಸ್ವಲ್ಪ ನಿಮ್ಮ ಇಷ್ಟ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಸುಮಾರಾಗಿ ಕಾಯಿ ತುರಿ. ಆಮೇಲೆ ಶುಂಠಿ, ಹಸಿ ಶುಂಠಿ, ಗ್ರೇಟೆಡ್ ಹಸಿ ಶುಂಠಿ ಅದನ್ನು ಹಾಕ್ತಾಯಿದ್ದೀನಿ. ಹಸಿ ಶುಂಠಿ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಈ ಥರ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹೆಚ್ಚಿಬಿಟ್ಟು ಈ ಥರ ಹಾಕ್ತೀನಿ. ಈ ಥರ ಹೆಚ್ಚಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಬಿಟ್ಟು ಸ್ವೀಟ್ ಕಾರ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಕಿದ್ದಲ್ಲಿ ಕ್ಯಾರೆಟ್ನು ತುರಿದು ಹಾಕ್ಕೋಬೋದು.
ಬೇಡ, ಏನು ಬೇಡ, ಇದು ಇದಿಷ್ಟೇ ಸಾಕು, ಇದಿಷ್ಟೇ ಚೆನ್ನಾಗಿರುತ್ತೆ. ನೀವು ಆವಾಗಲೇ ತಕ್ಷಣಕ್ಕೆ ಊಟ ಮಾಡೋಂಗಿದ್ರೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳಿ, ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, ಸ್ವಲ್ಪ ನಾರ್ಮಲ್ ಸಾಲ್ಟ್ ಹಾಕ್ಕೊಳ್ಳಿ. ಆಮೇಲೆ ಸಾಸಿವೆ, ಇಂಗು, ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡಿರೋದು ನಾನು ರೆಡಿ ಇಟ್ಟಿರ್ತೀನಿ ಯಾವಾಗಲೂ, ಅದನ್ನೇ ಹಾಕ್ಕೊಳ್ತೀನಿ. ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಇನ್ನೇನು ನಾವು ಈಗ ಊಟ ಮಾಡಬೇಕು ಅನ್ನೋವಾಗ ಈ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಉದುರಿಸ್ಕೋಬೇಕು. ಮೊದಲೇ ಮಾಡಿಡಬಾರ್ದು, ಅದು ಅಷ್ಟು ಟೇಸ್ಟ್ ಕೊಡಲ್ಲ. ಈ ಥರ ಮಾಡ್ಕೊಂಡ್ಬಿಟ್ಟು ಉಪ್ಪನ್ನು, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಆವಾಗ ಈಗೇನು ಊಟ ಮಾಡ್ತೀವಿ ಅಂತೀವಲ್ಲ ಆವಾಗ ಅಷ್ಟಕ್ಕೆ ಮಾತ್ರ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಇಷ್ಟೇ ಸಾಲಡ್ ರೆಡಿ. ಈಗ ರೆಡ್ ಚಿಲ್ಲಿ ಪೌಡ್ರ್ ಹಾಕಬೇಕು, ಆಮೇಲೆ ನಿಂಬು ಒಂದು ಹಾಕಬೇಕು, ನಿಂಬು ಒಂದು ಹಾಕಬೇಕು. ನಾನೀಗ ಸದ್ಯಕ್ಕೆ ಊಟಕ್ಕೆ ಮಾಡೋಕ್ಕೆ ಯಾರೂ ಇಲ್ಲ, ಇನ್ನೇನು ಊಟ ಮಾಡೋರು ಒಬ್ಬರೇ ಇದ್ದಾರೆ, ಅವರೊಬ್ರಿಗೇ ಹಾಕಿ ತೋರಿಸ್ತೀನಿ. ಓಕೆ, ಈಗ ಇದು ಈ ಥರದ್ದೊಂದು ಬೌಲಲ್ಲಿ ನಾವು ಈಗ ಒಬ್ರಿಗೆ ಆಗಿರೋದ್ರಿಂದ ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ಸರ್ವ್ ಮಾಡಿಬಿಟ್ಟು ಇದಕ್ಕೆ ಈ ಥರ ಸರ್ವ್ ಮಾಡಿಬಿಟ್ಟು ಏನು ಮಾಡ್ತೀನಿ ಅಂದರೆ ಇದಕ್ಕೇನೆ ಸ್ವಲ್ಪ ಉಪ್ಪನ್ನು ಉಪ್ಪು ಯಾಕೆಂದರೆ ಉಪ್ಪು ಯಾವಾಗಲೂ ಮೊದಲೇ ಹಾಕಿಡಬಾರ್ದು, ಇದು ನೀರು ಬಿಟ್ಕೊಂಡ್ಬಿಡುತ್ತೆ. ಏನು ಊಟ ಮಾಡ್ತೀವಲ್ಲ ಆವಾಗಲೇ ಹಾಕಬೇಕು. ಈ ಥರ ಉಪ್ಪು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಹೇಳಿದ್ನಲ್ಲ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಈ ಥರ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಮೇಲೆ ಸ್ವಲ್ಪ ನಿಂಬುನ ಹಾಕ್ಕೋಬೇಕು. ಈ ಥರ ಈ ಥರ ಹಾಕ್ಕೊಂಡು ನಾವು ರೊಟ್ಟಿ, ಚಪಾತಿ ಅದಕ್ಕೆ ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಈ ಮದುವೆಗಳಲ್ಲಿ ಕೊಡ್ತಾರೆ, ಮದುವೆಗಳಲ್ಲೂ ಮಾಡ್ತಾರೆ, ಮದುವೆನಲ್ಲೂ ಮಾಡ್ತಾರೆ, ಮತ್ತು ಆಮೇಲೆ ಏನಾರ ಫಂಕ್ಷನ್ಗಳಲ್ಲಿ ಮಾಡ್ತಾರೆ. ಬೀಜ ಬಿತ್ತು, ಬೀಜ ತೆಗಿತೀನಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ನಾವೇನು ಈಗ ಸರ್ವ್ ಮಾಡಬೇಕು ಅನ್ನೋವಾಗ ಈ ಥರ ಮಿಕ್ಸ್ ಮಾಡಿ ಕೊಡಬೇಕು. ಚೇಪಹಣ್ಣು ಅಂತ ಹೇಳ್ತಾರೆ, ಪ್ಯಾರ್ಲೆ ಹಣ್ಣು ಅಂತ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಇದನ್ನು ನಾವು ಈ ಥರ ಸರ್ವ್ ಮಾಡಿ ಕೊಡು. ಸರ್ವ್ ಮಾಡೋವಾಗ ಉಪ್ಪು, ಚಿಲ್ಲಿ ಪೌಡ್ರು, ನಿಂಬು ಹಾಕಿ ಈ ಥರ ರೆಡಿ ಮಾಡಿ ಕೊಡೋದು ಅಷ್ಟೇ. Okay friends, okay, see you, bye. ಮತ್ತು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ.